ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಹಾಸ್ಟೆಲ್ ಪ್ರವೇಶಾತಿ ಇದೀಗ ಆರಂಭಗೊಂಡಿದೆ. ಈ ವರ್ಷದ ಶೈಕ್ಷಣಿಕ ಸಾಲಿನ ಹಾಸ್ಟೆಲ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ SHP ಪೋರ್ಟಲ್ನಲ್ಲಿ ಎಲ್ಲ ವಿವರಗಳನ್ನು ನಮೂದಿಸಿದ್ದಾರೆ. ಏನೇನ್ ಮಾಹಿತಿ ಇದೆ, ಯಾರ ಅರ್ಜಿಯನ್ನ ಸಲ್ಲಿಸಬಹುದು, ಕೊನೆ ದಿನಾಂಕ ಏನು, ಹೇಗೆ ಅರ್ಜಿ ಸಲ್ಲಿಸಬೇಕು ಇತ್ಯಾದಿ ಎಲ್ಲ ವಿವರಗಳನ್ನ ಲೈವ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ ಗಮನಿಸಿದ್ರೆ 2023-24ನೇ ಶೈಕ್ಷಣಿಕ ಸಾಲು ಈಗಾಗಲೇ ಆರಂಭಿಕ ಹಂತದಲ್ಲಿದೆ. ಈ ಸಂದರ್ಭದಲ್ಲಿ ಹಾಸ್ಟೆಲ್ ಪ್ರವೇಶಾತಿಯನ್ನು ಕೂಡ ಸರ್ಕಾರದ ವತಿಯಿಂದ ಆರಂಭಿಸಲಾಗಿದೆ. ಅದು SC ST ಇರಬಹುದು, OBC ಇರಬಹುದು, ಎಲ್ಲ ಒಂದು ಇಲಾಖೆಗಳ ಒಂದು ಹಾಸ್ಟೆಲ್ ಪ್ರವೇಶಾತಿಯನ್ನು ಆರಂಭಿಸಲಾಗಿದೆ. ಪೂರ್ವ ಮೆಟ್ರಿಕ್ ಅಂತ ಏನ್ ಕರಿತೀವಿ, ಪ್ರೀ ಮೆಟ್ರಿಕ್ ನ ಒಂದು ಹಾಸ್ಟೆಲ್ ಪ್ರವೇಶಾತಿ ಈಗಾಗಲೇ ಆರಂಭಗೊಂಡಿರುವಂತದ್ದು. ಏನೇನ್ ಮಾಹಿತಿ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ವಿವರಗಳನ್ನು ನೋಡ್ತಾ ಹೋಗೋಣ. ನಾನು ಗೂಗಲ್ ನಲ್ಲಿ SHP ಅಂತ ಸರ್ಚ್ ಮಾಡ್ತೀನಿ. ನೀವು ಕೂಡ ನಿಮ್ಮ ಮೊಬೈಲ್ ನ ಗೂಗಲ್ ಅಥವಾ ಕ್ರೋಮ್ ನಲ್ಲಿ SHP ಅಂತ ಸರ್ಚ್ ಮಾಡಿ. SHP ಅಂತ ಸರ್ಚ್ ಮಾಡಿದಾಗ ಈ ರೀತಿಯಾಗಿ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ ನ ಅಧಿಕೃತವಾದಂತಹ ಒಂದು ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಪ್ರೀ ಮೆಟ್ರಿಕ್ ಮತ್ತೆ ಪೋಸ್ಟ್ ಮೆಟ್ರಿಕ್ ಅನ್ನುವಂತಹ ಎರಡು ಆಯ್ಕೆಗಳಿರುತ್ತೆ. ಪ್ರೀ ಮೆಟ್ರಿಕ್ ಅಂತಂದ್ರೆ 10ನೇ ತರಗತಿಯ ಒಳಗಿರುವಂತವರನ್ನ ನಾವು ಪ್ರೀ ಮೆಟ್ರಿಕ್ ಅಂತ ಕರಿತೀವಿ. ಪೋಸ್ಟ್ ಮೆಟ್ರಿಕ್ ಅಂತಂದ್ರೆ SSLC ನಂತರದ ಕೋರ್ಸ್ಗಳಲ್ಲಿ ಓದ್ತಾ ಇರುವಂತವರಿಗೆ ಪೋಸ್ಟ್ ಮೆಟ್ರಿಕ್ ಅಂತ ಕರಿತಾ ಇದೀವಿ. ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ ನಿಮ್ಗೆ. ಇದು ಪ್ರೀ ಮೆಟ್ರಿಕ್ ಸದ್ಯಕ್ಕೆ ಕರೆದಿರುವಂತದ್ದು ಪ್ರೀ ಮೆಟ್ರಿಕ್. ಇನ್ನೊಂದು ವಾರದಲ್ಲಿ ಅಥವಾ ಇನ್ನೊಂದು 15 ದಿನದಲ್ಲಿ ಪೋಸ್ಟ್ ಮೆಟ್ರಿಕ್ಸ್ ಒಂದು ಹಾಸ್ಟೆಲ್ ಕೂಡ ಆರಂಭಿಸಲಾಗುತ್ತೆ. ಸೊ ಇಲ್ಲಿ ಗಮನಿಸ್ತಾ ಇದ್ರಿ, SSP account ಅನ್ನ ಹೊಂದಿರಬೇಕಾಗುತ್ತೆ ನೀವು. ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ಬ್ಯಾಕ್ವರ್ಡ್ ಕ್ಲಾಸಸ್ ನಲ್ಲಿ ನೀವು ಜೂನ್ 15ನೇ ತಾರೀಕಿನವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅರ್ಜಿನ ಓಪನ್ ಇಟ್ಟಿದ್ದಾರೆ. ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿಯಲ್ಲೂ ಕೂಡ 15ನೇ ತಾರೀಕನ್ನ ನಿಗದಿಪಡಿಸಿದ್ದಾರೆ. SC ಮತ್ತು ST department ಕಡೆಯಿಂದ ಕೂಡ ಜೂನ್ 15ನೇ ತಾರೀಕಿನವರೆಗೂ ಕೂಡ ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. 2023-24ನೇ ಸಾಲಿನ ಒಂದು ಹಾಸ್ಟೆಲ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಜೂನ್ 15 ಅರ್ಜಿ ಸಲ್ಲಿಸೋದಕ್ಕೆ ಸದ್ಯಕ್ಕಿರುವಂತಹ ಕೊನೆಯ ದಿನಾಂಕ. ಇದನ್ನು ಮತ್ತೆ ಪೋಸ್ಟ್ಪೋನ್ ಮಾಡುವ ಸಾಧ್ಯತೆಗಳು ಕೂಡ ಇರ್ತವೆ. ಅಂಡ್ ಇದು ಪ್ರೀ ಮೆಟ್ರಿಕ್ ಮಾತ್ರ, ಪೋಸ್ಟ್ ಮೆಟ್ರಿಕ್ ಇನ್ನೂ ಆರಂಭವಾಗಿಲ್ಲ. ಇನ್ನೊಂದು ವಾರದಲ್ಲಿ ಅಥವಾ ಇನ್ನೊಂದು 15 ದಿನದಲ್ಲಿ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಪ್ರವೇಶಾತಿ ಕೂಡ ಆರಂಭ ಆಗುತ್ತೆ. Because ಈಗಾಗಲೇ PUC ಪ್ರವೇಶಾತಿ ಆರಂಭ ಆಗಿದೆ, ಹಾಗೆ ಡಿಗ್ರಿ ಕಾಲೇಜುಗಳ ಪ್ರವೇಶಾತಿ ಕೂಡ ಆರಂಭ ಆಗಿದೆ. ಡಿಗ್ರಿ ಕಾಲೇಜ್ ಮತ್ತು PUCಗಳ ಒಂದು ಪ್ರವೇಶ ಪ್ರಕ್ರಿಯೆ ಆರಂಭಿಕ ಹಂತದಲ್ಲಿದೆ ಮತ್ತು ಅಂಡರ್ ಪ್ರೊಸೆಸ್ ಅಲ್ಲಿ ಇರೋದ್ರಿಂದ ಇನ್ನೊಂದು ವಾರ ಅಥವಾ 15 ದಿನದಲ್ಲಿ ಆ ಒಂದು ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ಹೇಗೆ ಅರ್ಜಿ ಸಲ್ಲಿಸೋದು, ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ವಿವರಗಳು ಬೇಕಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ಪ್ರೀ ಮೆಟ್ರಿಕ್ ಅಂತ ಕಾಣಿಸ್ತಾ ಇದೆ ನೋಡಿ, ಬ್ಲೂ ಕಲರ್ ಇಂಟರ್ಫೇಸ್ ಅಲ್ಲಿ ಅಪ್ಲೈ ಅಂತ ಏನ್ ಕಾಣಿಸ್ತಾ ಇದೆ, ಆ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ನೀವು do you have state scholarship account ಅಂತ ಕೇಳ್ತಾರೆ. ಅಂದ್ರೆ ನಿಮ್ಮ ಹತ್ರ ಆಲ್ರೆಡಿ SSP account ಇದೆಯಾ ಅಂತ. ನೀವು ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಾಗ ಇಲ್ಲಿ ನಿಮ್ಮ ಬಳಕೆದಾರರ ಹೆಸರು ಮತ್ತೆ ಪಾಸ್ವರ್ಡ್ ಅನ್ನ ನಾವು ಎಂಟರ್ ಮಾಡಬೇಕಾಗತ್ತೆ. SSP ID ಮತ್ತೆ ಪಾಸ್ವರ್ಡ್ ಅನ್ನ ಎಂಟರ್ ಮಾಡಬೇಕು. ತದನಂತರ ಇಲ್ಲಿಂದ ಲಾಗಿನ್ ಆಗ್ಬೇಕಾಗತ್ತೆ. ಸೊ ಇಲ್ಲಿ ಪ್ರೀ ಮೆಟ್ರಿಕ್ ಅನ್ನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಸದ್ಯಕ್ಕೆ ನನ್ನ ಹತ್ರ ಇರೋದು ಪೋಸ್ಟ್ ಮೆಟ್ರಿಕ್ ಐಡಿ ಆಗಿರೋದ್ರಿಂದ ಅದು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಸೊ ಯಾರಾದ್ರೂ ಪ್ರೀ ಮೆಟ್ರಿಕ್ ಅಂದ್ರೆ 10ನೇ ತರಗತಿಯ ಒಳಗಿನ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂತಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನೀವು ಹೊಸ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂತ ನಿಮ್ಮ ಸ್ಯಾಟ್ಸ್ ಐಡಿಯನ್ನ ಯೂಸ್ ಮಾಡಬೇಕು. ಇಲ್ಲಿದೆ ನೋಡಿ, ಸ್ಯಾಟ್ಸ್ ಐಡಿಯನ್ನ ಹಾಕಿ, ಸ್ಯಾಟ್ಸ್ ಐಡಿಯನ್ನ ಹಾಕಿ ಗೆಟ್ ಡೇಟಾ ಅಂತ ಕೊಟ್ಟು ನೀವು ನಿಮ್ಮ SSP account ಅನ್ನ ಕೂಡ ಕ್ರಿಯೇಟ್ ಮಾಡ್ಕೊಳ್ಬಹುದು. SSP account ಅನ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ಬೇಕಿದ್ರೆ ನೀವು ಒಂದ್ಸಲ ನೋಡ್ಕೊಂಡು ಮಾಡಬಹುದು. ಸೊ ಯಾರೆಲ್ಲ ಹಾಸ್ಟೆಲ್ಗೆ ವೇಟ್ ಮಾಡ್ತಾ ಇದ್ರಿ, ನಾನು 10ನೇ ತರಗತಿಯ ಒಳಗಾಗಿ ಓದ್ತಾ ಇದ್ದೀನಿ ಅಂದ್ರೆ 10ನೇ ತರಗತಿಯಿಂದ ಕೆಳಗಿನ ಹಂತಗಳಲ್ಲಿ ಅಥವಾ ಶಾಲೆಗಳಲ್ಲಿ ಅಥವಾ ತರಗತಿಗಳಲ್ಲಿ ಓದ್ತಾ ಇದ್ದೀನಿ ಅಂತ ಅನ್ನುವಂತಹ ವಿದ್ಯಾರ್ಥಿಗಳಿದ್ರೆ ಸದ್ಯಕ್ಕೆ ನಿಮಗೆ ಹಾಸ್ಟೆಲ್ನ ಪ್ರವೇಶಾತಿ ಆರಂಭ ಆಗಿದೆ. 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಯಾರೆಲ್ಲ 10ನೇ ತರಗತಿಯ ನಂತರ PUC ಓದ್ತಾ ಇದ್ದೀನಿ, ಡಿಗ್ರಿ ಓದ್ತಾ ಇದ್ದೀನಿ, B.Ed ಓದ್ತಾ ಇದ್ದೀನಿ, ಮಾಸ್ಟರ್ಸ್ ಓದ್ತಾ ಇದ್ದೀನಿ, PhD ಓದ್ತಾ ಇದ್ದೀನಿ, ಈ ರೀತಿ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಓದ್ತಾ ಇದ್ದೀನಿ ನಾನು ಅನ್ನುವಂತಹ ವಿದ್ಯಾರ್ಥಿಗಳು ಅಭ್ಯರ್ಥಿಗಳಿದ್ದೀರಿ. ಸೊ ನಿಮ್ಮ ಹಾಸ್ಟೆಲ್ ಪ್ರವೇಶಾತಿ ಕೂಡ ಇನ್ನೊಂದು ವಾರ ಅಥವಾ 15 ದಿನದಲ್ಲಿ ಆರಂಭವಾಗುವ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಮತ್ತೊಂದ್ಸಲ ನಾನು ನಿಮ್ಮ ಜೊತೆಗೆ ಅಧಿಕೃತ ಮಾಹಿತಿಯನ್ನ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ಯಾರೆಲ್ಲ ಪ್ರೀ ಮೆಟ್ರಿಕ್ ಓದುವಂತಹ ವಿದ್ಯಾರ್ಥಿಗಳಿದ್ದಾರೆ, ಯಾರಿಗೆಲ್ಲ ಹಾಸ್ಟೆಲ್ನ ಅವಶ್ಯಕತೆ ಇದೆ, ದಯವಿಟ್ಟು ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.